ಬೆಂಗಳೂರಿನ ಗಾಂಧಿ ಭವನದಲ್ಲಿ ಇಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಮಾದಿಗ ಸಮುದಾಯದ ಮುಖಂಡರ ಸಭೆಯನ್ನ ಮಾನ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪರವರು ಹಾಗೂ ಅಬಕಾರಿ ಸಚಿವರಾದ ತಿಮ್ಮಾಪುರನವರ ನೇತೃತ್ವದಲ್ಲಿ ನಡೆಸಲಾಯಿತು. ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದ ಏಕಸದಸ್ಯ ಆಯೋಗದ ನಿರ್ದೇಶನದಂತೆ ಸರ್ಕಾರದ ವತಿಯಿಂದ ಪರಿಶಿಷ್ಟ ಜಾತಿಯ ಸಮಗ್ರ ಸಮೀಕ್ಷೆ ನಡೆಸುತ್ತಿದ್ದು, ಅದರಂತೆ ಬೆಂಗಳೂರು ನಗರದ ವ್ಯಾಪ್ತಿಯಲ್ಲಿ ಸಮೀಕ್ಷೆ ಹೆಚ್ಚಾಗಿ ನಡೆಸಲು ಆಯಾ ಭಾಗದ ಮುಖಂಡರಿಗೆ ನಿರ್ದೇಶನ ನೀಡಿದರು. ಬೆಂಗಳೂರು ನಗರದಲ್ಲಿ ಇಲ್ಲಿಯವರೆಗೂ ಶೇಕಡ ನಲವತ್ತೈದರಷ್ಟು ಸಮೀಕ್ಷೆ ನಡೆದಿದ್ದು, ರಾಜ್ಯಾದ್ಯಂತ ಶೇಕಡ ಎಂಬತ್ನಾಲ್ಕರಷ್ಟು ಪ್ರಮಾಣದಲ್ಲಿ ಸಮೀಕ್ಷೆಯಾಗಿದ್ದು, ಸಮುದಾಯದವರು ಎಲ್ಲರೂ ಸಮೀಕ್ಷೆಯಲ್ಲಿ ಭಾಗವಹಿಸಿ ಮತ್ತು ಆನ್ಲೈನ್ನಲ್ಲಿಯೂ ನೋಂದಣಿ ಮಾಡಿಕೊಳ್ಳಬೇಕು ಎಂದು ಸಚಿವರು ಮನವಿ ಮಾಡಿದರು. ಮೇ ಐದರಿಂದ ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆ ನಡೆಸಿದ್ದು, ಇದೇ ತಿಂಗಳ ಇಪ್ಪತ್ತೊಂಬತ್ತರವರೆಗೆ ನಡೆಯಲಿದ್ದು, ಆನ್ಲೈನ್ ಮೂಲಕ ಜೂನ್ ಒಂದರವರೆಗೂ ನೋಂದಣಿ ಮಾಡಲು ಅವಕಾಶ ಕಲ್ಪಿಸಿದ್ದು, ಅದರಂತೆ ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಗಳ ಸಮುದಾಯದವರು ತಮ್ಮ ಮೂಲ ಜಾತಿಗಳನ್ನು ನೋಂದಾಯಿಸಲು ಮುಖಂಡರಿಗೆ ಮನವಿ ಮಾಡಿದರು. ಇದು ಸಮು.
ಹೇಳಲಿಕ್ಕೆ ಬಯಸ್ತೇನೆ. ಈ ಬೆಂಗಳೂರು ನಗರದ ಜಾತಿ ಗಣತಿಯನ್ನ ಸಮೀಕ್ಷೆಯನ್ನ ಮಾಡತಕ್ಕಂಥ ಅಧಿಕಾರಿ ಇರ್ತ ಅಧಿಕಾರ ಇರ್ತಕ್ಕಂಥದ್ದು ಬೆಂಗಳೂರಿನ ಬೃಹತ್ ಬೆಂಗಳೂರು ಮಹಾ ಮಹಾನಗರ ಪಾಲಿಕೆಯ ಆಯುಕ್ತರಾದಂಥ ಮಾನ್ಯ ಸನ್ಮಾನ್ಯ ಶ್ರೀ ಮಹೇಶ್ ರಾವ್ ರವರು. ಅವರನ್ನ ಇವತ್ತೇ ನಮ್ಮ ಮಾನ್ಯ ಮಂತ್ರಿವರ್ಯರು ಮತ್ತೆ ಆಂಜನೇಯ ಸಾಹೇಬರು ಕರೆಸಿ ಎಷ್ಟು ಪ್ರೋಗ್ರೆಸ್ ಆಗಿದೆ, ಎಷ್ಟು ಪ್ರೋಗ್ರೆಸ್ ಆಗಿಲ್ಲ, ಅಲ್ಲಿರ್ತಕ್ಕಂಥ ತಾಂತ್ರಿಕ ಸಮಸ್ಯೆಗಳು ಏನಿದೆ ಅನ್ನೋದನ್ನ ತಿಳ್ಕೊಂಡು ಅದಕ್ಕೆ ಒಂದು ಸೂಕ್ತ ಪರಿಹಾರವನ್ನು ಕಂಡುಹಿಡಲಿಕ್ಕೆ ಮಾಡಬೇಕು ಅಂತ ನನ್ನ ಈ ಒಂದು ಸಮಯಾವಕಾಶವನ್ನ ಹೆಚ್ಚು ಮಾಡಲಿಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರಿಗೆ. ಅವ್ರಿಗೂ ಕೂಡ ಈ ಕೂಡಲೇ ಅವರು ಕರೆದು ಈ ಎಲ್ಲಾ ಸಮಸ್ಯೆಗಳನ್ನ, ತಾವು ಹೇಳಿದ ಎಲ್ಲಾ ಸಮಸ್ಯೆಗಳನ್ನ ಮಾಡಿ ಕೂಡಲೇ ಸಮಯವನ್ನ ಎಕ್ಸ್ಟೆಂಡ್ ಮಾಡಬೇಕು ಅಂತ ನಾನು ಮನವಿ ಮಾಡ್ತೇನೆ. ಮೂರನೇ ಮೂರನೇದಾಗಿ ಹೆಚ್ಚು ಕಾರ್ಡ್ನಲ್ಲಿ ನಮ್ಮ ಆಂಜನೇಯ ಸಾಹೇಬರು ಹೇಳ್ತಿದ್ರು ಈ ಹುಟ್ಟ ಮಗುವನ್ನು ಕೂಡ ಬರ್ಸ್ಬೋದು ಅಂತ. ಅದು ವಿನಯಪೂರ್ವಕವಾಗಿ ನಾನು ಅವರ ವಿರುದ್ಧವಾಗಿ ಹೇಳಬೇಕಾಗ್ತದೆ. ಕಾರಣ ಏನಂತಂದ್ರೆ ಆಧಾರ್ ಕಾರ್ಡ್ ಸಾರಿ ನಮ್ಮ ರೇಷನ್ ಕಾರ್ಡ್ ಇರ್ತಕ್ಕಂಥದ್ದು ಹೆಸರು, ಅದಕ್ಕೆ ಎರಡು ಎಕ್ಸ್ಟ್ರಾ ಮಾತ್ರ ಸೇರ್ಲಿಕ್ಕೆ ಅವಕಾಶ ಇದೆ. ಸೊಸೆಯಾಗಿ ಬಂದವರು, ಬೇರೆ ಮನೆಗೆ ಹೋದವರು, ಹೆಚ್ಚುವರಿ ಆದವರು ಯಾರನ್ನೂ ಸೇರಿಸಲಿಕ್ಕೆ ಸಾಧ್ಯತೆ ಇಲ್ಲ. ಅದನ್ನ ಮಾನ್ಯ ಆಹಾರ ಸಚಿವರು ನೋಡ್ಬೇಕು. ನಾಲ್ಕನೇದಾಗಿ ನಾವು ಈ ತರ ಸಭೆ ಸಮಾರಂಭಗಳನ್ನು ಮಾಡುವಾಗ ನಮ್ಮ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡತಕ್ಕಂಥ ಒಂದು ಅಂಶ ನಮ್ಮ ಮನಸ್ಸಿಗೆ ಯಾವಾಗಲೂ ಬರ್ತಾ ಇರ್ತಕ್ಕಂಥದ್ದು, ಜೆ ಡಿ ಎಸ್ನ ಕುಮಾರಸ್ವಾಮಿ ಅವರು, ಬಿಜೆಪಿಯ ಅಶೋಕ್ ರವರು, ಕಾಂಗ್ರೆಸ್ನ ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವರು ಮೂರು ಜನ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದನ್ನ ನಾವು ಬಹಳಷ್ಟು ಸರಿ ನಾವು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೇವೆ. ಅದಕ್ಕಾಗಿ ಈ ಸಮಾಜದ ವಿಚಾರ ಬಂದಾಗ ನಾವು ಪಕ್ಷದ ಹೊರತಾಗಿ ಒಂದು ಜಾತಿಯಾಗಿ ಕೆಲಸ ಮಾಡುವಂತ ಒಂದು ವ್ಯವಸ್ಥೆ ಆಗ್ಬೇಕು. ನಮ್ಮ ಮನಸ್ಥಿತಿಗಳು ಬದಲಾಗಬೇಕು. ನಾವು ಮೊದಲು ಮಾದಿಗರು, ಆಮೇಲೆ ನಮ್ಮ ಪಕ್ಷ.
ಅನ್ನೋದನ್ನ ತಾವು ಎಲ್ಲರೂ ಕೂಡ ಮನಗಾಣಬೇಕು, ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಇದು ಬರೀ ಕಾಂಗ್ರೆಸ್ನವ್ರದ್ದಾಗ್ಲಿ, ಜೆ ಡಿ ಎಸ್ ಅವ್ರದ್ದಾಗ್ಲಿ, ಬಿಜೆಪಿ ಅವ್ರದ್ದಾಗ್ಲಿ ಆಗ್ಬಾರ್ದು ಅಂತ ನನ್ನ ಸವಿನಯ ಪ್ರಾರ್ಥನೆ. ನಂತರದಲ್ಲಿ ಇಲ್ಲಿ ಏನು ಲೀಡರ್ಸ್ ಇದ್ದೀರಿ, ತಾವೆಲ್ಲ ಇವತ್ತಿಂದನೇ ಕಾಲೋನಿಗಳಿಗೆ ಹೋಗ್ಬೇಕು. ಮೊನ್ನೆ ಮಂತ್ರಿಗಳು ಕೂಡ ಹೋಗ್ಬೇಕು, ಭಾಗ ಮಾಡ್ಕೊಂಡು ಹೋಗ್ಬೇಕು. ಆ ಕೆಲಸವನ್ನ ನಾವು ಮೊನ್ನೆ ನಾರಾಯಣ ಸ್ವಾಮಿ ಅವರು ನಾವು ನಮ್ಮ ಚಾಮರಾಜಪೇಟೆ ಇರ್ತಕ್ಕಂಥ ಜಗಜೀವನ್ ರಾಮ್ ನಗರದಲ್ಲಿ ಹೋಗಿ ನಾವು ಕೆಲಸ ಮಾಡಿದ್ದೇವೆ. ಬಹುತೇಕರು ತಾವು ಮಾಡಿದ್ದೀರಿ. ಈಗ ಮಂತ್ರಿಗಳು ಹೋದ್ರೆ ಅವರ ವಾಯ್ಸ್ ಅನ್ನ ಕೇಳಿಸ್ಕೊಳಕ್ಕಾಗತ್ತೆ. ನಾನು ಹೋಗೋದಕ್ಕಿಂತ ಮಂತ್ರಿಗಳು ಹೋದ್ರೆ ಅವ್ರಿಗೊಂದು ಧ್ವನಿ ಇದೆ, ಅವ್ರಿಗೊಂದು ಕೇಳಿಸಕ್ಕಾಗ್ತದೆ, ಪಬ್ಲಿಸಿಟಿ ಆಗ್ತದೆ. ಬರೀ ಮಾದಿಗ ಜಾತಿ ಅಲ್ಲ, ಮಾದಿಗ ಸಂಬಂಧಿತ ಜಾತಿಯ ಸಹೋದರರನ್ನು ಕೂಡ ನಾವು ತಗೊಂಡು ಹೋಗ್ಬೇಕಾಗ್ತದೆ. ನಾವೆಲ್ಲ ಬಹುತೇಕರಲ್ಲಿ ಮಾದಿಗರಿದ್ದೀವಿ. ಮಾದಿಗ ಸಂಬಂಧ ಏನು ಒಂದು ಮೂವತ್ತೊಂಬತ್ತು ಜಾತಿಗಳಿದಾವೆ, ಅವ್ರನ್ನೂ ಕೂಡ ನಾವು ಮಾದಿಗ ಜಾತಿ ಅಂತ ಬಳಸಲಿಕ್ಕೆ ಬಳಸಲಿಕ್ಕೆ ಮನವೊಲಿಸಬೇಕು ಅಂತೇಳಿ ನನಗೆ, ನಾನು ಆಗಂತುಕ ಇವತ್ತಿಲ್ಲಿರ್ತಕ್ಕಂಥ ನಾನು ಯಾರು ಕರೆದಿಲ್ಲ, ಮುನಿಯಪ್ಪ ಸಾಹೇಬ್ರಲ್ಲಿ ಇರ್ತಾರೋ ಅಲ್ಲಿ ಬರ್ತೀನಿ, ಪೇಪರ್ ನೋಡಿ ಬಂದಿದ್ದೀನಿ, ಬಹಳಷ್ಟು ಜನ ಹಂಗೆ ಬಂದಿದ್ದೀರಿ. ಎಲ್ಲರಿಗೂ ಕೂಡ ನನ್ನ ಪ್ರಣಾಮ, ನಮಸ್ಕಾರ.